ಜನೈಃ. ಓಂ ನಮೋ ನಾರಾಯಣಾಯ. ಗೌರವಾನ್ವಿತ ಸಹಕಾರಿ ಸದಸ್ಯ ಸಭೆಗೆ ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತ ಕೋರುತ್ತೇನೆ. ಸಂಘದ ರಜತ ಮಹೋತ್ಸವದ ಶುಭಾಶಯಗಳನ್ನು ಕೋರುತ್ತೇನೆ. ಈ 2024, 2025ರ ಸಾಲಿನ ಸನ್ನದು ಲೆಕ್ಕಕರಿಂದ ಪರೀಕ್ಷಿಸಿ ಆರ್ಥಿಕ ತಖ್ತೆಯ ವರದಿಯನ್ನು ತಮ್ಮ ಆಹ್ವಾನಿಗಾಗಿ ಹಾಗೂ ಅನುಮೋದನೆಗಾಗಿ ವರದಿ ಪುಸ್ತಕದಲ್ಲಿ ಮುದ್ರಿಸಲಾಗಿದೆ. ವರದಿಯನ್ನು ಪರಿಶೀಲಿಸಿ ಅನುಮೋದಿಸಬೇಕಾಗಿ ಕೋರುತ್ತೇನೆ. ಸಂಘದ ವರ್ಷಾಂತ್ಯಕ್ಕೆ 4154 ಸದಸ್ಯರು ಇದ್ದು, ಇದನ್ನು 5ರಿಂದ 6,000 ಸದಸ್ಯ ಬಲಕ್ಕೆ ಕೊಂಡೊಯ್ಯುವ ಆಶಯವಿದೆ. ಈ ನಿಟ್ಟಿನಲ್ಲಿ ನೂತನ ಆಡಳಿತ ಮಂಡಳಿ ರಚನೆಯಾದ ನಂತರ ವೈಯಕ್ತಿಕವಾಗಿ 80 ಹಾಗೂ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಒಟ್ಟು 125ರಿಂದ 140 ಜನ ಸದಸ್ಯರನ್ನು ಹೊಸದಾಗಿ ನೇಮಿಸಿ, ಸದಸ್ಯರನ್ನಾಗಿ ಮಾಡಿಸಿ ಅವರನ್ನು ಸಕ್ರಿಯವಾಗಿ ವ್ಯವಹಾರದಲ್ಲಿ ತೊಡಗಿಸುವ ಕಾರ್ಯಕ್ರಮ ಕೈಗೊಂಡಿದ್ದೇವೆ. ನೂತನ ಆಡಳಿತ ಮಂಡಳಿಯ ಕಾರ್ಯಕ್ಷಮತೆ ಫಲವಾಗಿ ಸಂಘದ ಹಣಕಾಸಿನ ವ್ಯವಹಾರ ಸುಲಭಗೊಳಿಸಲು QR code ವ್ಯವಸ್ಥೆ ಮಾಡಿಸಿದ್ದು, ಪ್ರತಿಯೊಬ್ಬರೂ ಇದರ ಸದುಪಯೋಗ ಪಡೆಯುವಂತೆ ಆಶಿಸುತ್ತೇವೆ. ಸಂಘದ ನೂತನ ಮೊಬೈಲ್ ನಂಬರ್ ಬಳಸಿ ಸಂದೇಶ ರವಾನಿಸಲು ಅನುಕೂಲ ಮಾಡಲಾಗಿದೆ. ಮೊಬೈಲ್ ನಂಬರ್ 94233833632230. ಈ ಮೊಬೈಲ್ ಮುಖಾಂತರ ನೀವು ಸಂದೇಶವನ್ನು, ಕರೆಗಳನ್ನು ರವಾನಿಸಿದರೆ ನಿಮಗೆ ಬಾಕಿ ಮೊತ್ತ ಹಾಗೂ ದೃಢೀಕರಣವಾದ ಮಾಹಿತಿ ನೀಡಲಾಗುತ್ತದೆ. ವರ್ಷಾಂತ್ಯಕ್ಕೆ 90,25,700 ಷೇರು ಬಂಡವಾಳ ಇರುತ್ತದೆ. ವರ್ಷಾಂತ್ಯಕ್ಕೆ 3,95,17,229 ಠೇವಣಿಗಳು ಇರುತ್ತದೆ. ಸದಸ್ಯರು ಠೇವಣಿಗಳ ಮೇಲೆ ಹೆಚ್ಚಿನ ಆಕರ್ಷಕ ಬಡ್ಡಿದರ ನೀಡುತ್ತಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿಸುತ್ತೇನೆ. ವರ್ಷಾಂತ್ಯಕ್ಕೆ 4,29,68,394 ಸಾಲಗಳನ್ನು ನೀಡಲಾಗಿದೆ. ಇದರಲ್ಲಿ ಚಿನ್ನಾಭರಣ ಸಾಲ, ಸ್ಥಿರಾಧಾರ ಸಾಲ ಹಾಗೂ ಇತರ ಸಾಲಗಳೆಲ್ಲ ಸೇರುತ್ತದೆ. ಹಾಗೆ ಚಿನ್ನಾಭರಣ ಸಾಲಕ್ಕೆ 6,000 ರೂಗಳಿಗೆ ಏರಿಸಲಾಗಿದೆ ಪ್ರತಿ ಗ್ರಾಮ್ಗೆ. ಅದನ್ನು ಕೂಡ ಉಪಯೋಗಿಸ್ಕೋಬೇಕಾಗಿ ಸದಸ್ಯರಿಗೆ ಕೇಳ್ಕೊತೇನೆ. CA ನಿವೇಶನ ವಿಚಾರವಾಗಿ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಲಾಗುತ್ತಿದೆ. ಶೀಘ್ರವಾಗಿ ನೋಂದಣಿ ಅಥವಾ ಅಲಾಟ್ಮೆಂಟ್ ಮಾಡಿಸುವ ಪ್ರಕ್ರಿಯೆಯಲ್ಲಿ ತೊಡಗಿದ್ದೇವೆ. ಸಂಘದ ಸುಸ್ತಿ ಸಾಲವು ಎಲ್ಲ ಸಹಕಾರ ಸಂಘಗಳಲ್ಲಿ ಸಾಮಾನ್ಯ. ಆದರೆ ಇದಕ್ಕೆ ಒಂದು ಹಂತವಿರಬೇಕು. ಸಹಕಾರ ಸಂಘದ ಹಣ ದೇವರ ಸಾಲವಿದ್ದಂತೆ ಎಂದು ಭಾವಿಸಿ ಎಲ್ಲರೂ ಸಕಾಲಕ್ಕೆ ಮರುಪಾವತಿ ಮಾಡಿ ಸಂಘದ ಆರ್ಥಿಕ ಬೆಳವಣಿಗೆಗೆ ಕೈಜೋಡಿಸಬೇಕು. ಇದರ ಪ್ರತಿಫಲವಾಗಿ ಸಾಲ ವಸೂಲಾತಿ ಸಮಿತಿ ಸೃಜಿಸಿದ್ದು, ಆಡಳಿತ ಮಂಡಳಿ ಇದರ ಹೊಣೆ ನನಗೆ ನೀಡಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಎಲ್ಲ ಸುಸ್ತಿದಾರರು ತಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ಬಂದು ಸಾಲ ಮರುಪಾವತಿ ಮಾಡಲು ಮನವಿ ಮಾಡುತ್ತೇನೆ. ವಸೂಲಾತಿಗೆ ಕಾನೂನು ಕ್ರಮ ಅಥವಾ ಕಠಿಣ ಕ್ರಮಕ್ಕೆ ಅವಕಾಶ ಕೊಡದೆ ಸಹಕರಿಸಬೇಕಾಗಿ ಕೋರುತ್ತೇನೆ. ಮೇಲಿನ ಎಲ್ಲ ಅಂಶಗಳನ್ನು ಗಮನಿಸಿದಾಗ ಸದಸ್ಯರು ಸಕ್ರಿಯರಾಗಿ ಭಾಗವಹಿಸದಿರುವಿಕೆ ಮತ್ತು ಸುಸ್ತಿದಾರರಿಂದ ಸಂಘದ ಪ್ರಗತಿಯು ಕುಂಠಿತವಾಗುತ್ತಿದ್ದು, ಪ್ರಸಕ್ತ ಸಾಲಿನಲ್ಲಿ ಸಂಘವು ರು 5,67,862 ನಷ್ಟ ಅನುಭವಿಸಿದೆ ಎಂದು ಹೇಳಲು ವಿಷಾದಿಸುತ್ತೇನೆ. ಇದನ್ನು ಸರಿಪಡಿಸಲು ನೂತನ ಆಡಳಿತ ಮಂಡಳಿ ಶ್ರಮಿಸುತ್ತದೆ. ಈ ಎಲ್ಲ ಕಾರಣಗಳಿಂದ ಸಂಘದ ಪ್ರಗತಿಯಲ್ಲಿ ಹಿನ್ನಡೆಯಾಗಿದ್ದರೂ ಮುಂದಿನ ದಿನಗಳಲ್ಲಿ ಲಾಭ ಗಳಿಸಿ ಸದಸ್ಯರಿಗೆ ಲಾಭಾಂಶ ನೀಡುವ ಶ್ರಮ ವಹಿಸುತ್ತೇನೆ. ನಮ್ಮ ಸಂಘದ ನೂತನ ಆಡಳಿತ ಮಂಡಳಿಯ ರಚನೆಯ ನಂತರ ನಿರ್ದೇಶಕರುಗಳು ಸಭಾಭತ್ಯೆಯನ್ನು ಪಡೆಯಲು ನಿರಾಕರಿಸಿದ್ದು, ಮೊದಲು ಲಾಭದ ಕಡೆಗೆ ಹೆಜ್ಜೆ ಇಡಲು ಎಲ್ಲ ನಿರ್ದೇಶಕರು ಕೈ ಜೋಡಿಸಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಮ್ಮ ಸಂಘದ ಸಿಬ್ಬಂದಿಗಳು, ಪಿಗ್ಮಿ ಸಂಗ್ರಹಗಾರರು ಉತ್ತಮ ಸೇವೆಯನ್ನು ಶ್ಲಾಘಿಸಲು ಬಯಸುತ್ತೇನೆ. ಸಂಘದ ಏಳಿಗೆಗಾಗಿ ಶ್ರಮಿಸುತ್ತಿರುವ ನೂತನ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ, ನಿರ್ದೇಶಕರು, ಸದಸ್ಯರು, ಸಿಬ್ಬಂದಿ ವರ್ಗ, ಪಿಗ್ಮಿ ಸಂಗ್ರಹಗಾರರು, ಅಲ್ಲದೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯ ಸಹಕಾರವನ್ನು ನಿರೀಕ್ಷಿಸುತ್ತಾ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತಾ, ವಿಶ್ವವಿಖ್ಯಾತ ಶರನ್ನವರಾತ್ರಿ ದಸರಾ ಮಹೋತ್ಸವದ ಹಬ್ಬದ ಶುಭಾಶಯಗಳೊಂದಿಗೆ ಭಗವಂತ ಎಲ್ಲರಿಗೂ ಸುಖವನ್ನುಂಟು ಮಾಡಲಿ ಎಂದು ಪ್ರಾರ್ಥಿಸುತ್ತೇನೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು. ನಮಸ್ಕಾರಂ ಕೇಶವಂ ಪ್ರತಿಗುಹ್ಯತಾಂ. ಸಹಕಾರಿ ಬಂಧುಗಳೇ, ನಮ್ಮ ಸಂಘದ ರಜತ ಮಹೋತ್ಸವಕ್ಕೆ ಎಲ್ಲರಿಗೂ ಶುಭಾಶಯಗಳು ಹಾಗೂ ನಮ್ಮ ಸಂಘದ ಸ್ಥಾಪನೆಗೆ ಕಾರಣರಾದ ಎಲ್ಲ ಪ್ರವರ್ತಿ ನಾರಾಯಣ್ ಮತ್ತು ಮಾಜಿ ಅಧ್ಯಕ್ಷರಾದ ಶ್ರೀ ಶೇಷಾದ್ರಿ ಶರ್ಮರವರ ಸೇವೆಯನ್ನು ಸ್ಮರಿಸುತ್ತಾ ನನ್ನ ಮಾತುಗಳನ್ನು ಪ್ರಾರಂಭಿಸುತ್ತೇನೆ. ನೂತನ ಆಡಳಿತ ಮಂಡಳಿ ರಚನೆಯಾದ ನಂತರ ಹಾಗೂ ನಾನು ಉಪಾಧ್ಯಕ್ಷನಾಗಿ ಆಯ್ಕೆಯಾದ ಮೇಲೆ 80ಕ್ಕೂ ಹೆಚ್ಚು ಸದಸ್ಯರನ್ನು ಸದಸ್ಯರಾಗಿ ಮಾಡಿಸಿದ್ದು, ಪ್ರಸ್ತುತ ಇರುವ 4000 ಸದಸ್ಯರ ಬಲವನ್ನು 5ರಿಂದ 6,000ಕ್ಕೆ ಕೊಂಡೊಯ್ಯುವ ಭರವಸೆಯೊಂದಿಗೆ ನೂತನ ಎಲ್ಲ ಸದಸ್ಯರನ್ನು ಸಕ್ರಿಯ ವ್ಯವಹಾರಗಳಲ್ಲಿ ತೊಡಗಿಸುವ ಇಚ್ಛೆಯಿಂದ ಕಾರ್ಯಪ್ರವೃತ್ತನಾಗಿರುತ್ತೇನೆ. ಸದಸ್ಯರ ವ್ಯವಹಾರಕ್ಕೆ ಅನುಕೂಲಕರವಾಗಿ ಹಾಗೂ ಸುಲಭವಾಗಿ ನಡೆಸಲು ಈಗಾಗಲೇ ಬ್ಯಾಂಕಿನ QR code ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದು, ಅದನ್ನು ಉಪಯೋಗಿಸಿ ಹೆಚ್ಚಿನ ಠೇವಣಿ, ಪಿಗ್ಮಿ, ಸಾಲ ಮರುಪಾವತಿ ಹೀಗೆ ಎಲ್ಲವನ್ನು ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸುವ ಕ್ರಮಕ್ಕೆ ಕೈಗೊಳ್ಳಲಾಗಿದೆ. ಸಂಘಕ್ಕೆ ನೂತನ ಮೊಬೈಲ್ ನಂಬರನ್ನು ಪಡೆದಿದ್ದು, ಅದರ ಸಂಖ್ಯೆ 9483363230 ಇದಾಗಿದ್ದು, ತಾವು ನಡೆಸಿದ ಡಿಜಿಟಲ್ ವ್ಯವಹಾರವನ್ನು ವಾಟ್ಸಪ್ ಮತ್ತು ಕರೆ ಮೂಲಕ ತಿಳಿಸಿದರೆ ನಮ್ಮ ಬಾಕಿ ಮೊತ್ತ ಮತ್ತು ದೃಢೀಕರಣ ಮಾಹಿತಿ ನೀಡುವ ಕ್ರಮ ಕೈಗೊಳ್ಳಲಾಗಿದೆ. ನೂತನ ಆಡಳಿತ ಮಂಡಳಿ ರಚನೆಯಾದ ನಂತರ ಚಿನ್ನದ ಸಾಲದ ಮೊತ್ತವನ್ನು ಪ್ರತಿ ಗ್ರಾಮ್ಗೆ 5,600ರಿಂದ 6,000ಕ್ಕೆ ಏರಿಸಿದ್ದು, ಮುಂದಿನ ದಿನಗಳಲ್ಲಿ ಪ್ರತಿ ಸದಸ್ಯರಿಗೂ ನೀಡುವ 10 ಲಕ್ಷದ ಮಿತಿಯನ್ನು 12ರಿಂದ 15 ಲಕ್ಷಕ್ಕೆ ಏರಿಸುವ ಉದ್ದೇಶವಿದೆ. ನಮ್ಮ ಸಂಘದ ಪ್ರಸ್ತುತ ಸ್ಥಿರಾಧಾರ ಸಾಲ ನೀಡುತ್ತಿದ್ದು, ಇಲ್ಲಿ 30 ಲಕ್ಷದ ಮಿತಿ ಇದ್ದು, ಮಾರುಕಟ್ಟೆ ಬೆಲೆಯ ಆಧಾರದ ಮೇಲೆ 50 ಲಕ್ಷಕ್ಕೆ ಏರಿಸುವ ಆಲೋಚನೆಯೊಂದಿಗೆ ಸದಸ್ಯರ ಮರುಪಾವತಿ ಆಧಾರವನ್ನು ಪರಿಗಣಿಸಿ ತೀರ್ಮಾನ ಕೈಗೊಳ್ಳಲಾಗುವುದು. ಸ್ವಂತ ಕಟ್ಟಡದ ಅವಶ್ಯಕತೆ ಇದ್ದು, ಪ್ರಸ್ತುತ ಮುಂದಿನ 15 ವರ್ಷಗಳ ಒಳಗೆ ಸಂಘಕ್ಕೆ ಮೈಸೂರಿನ ಹೃದಯ ಭಾಗದ ಆಸುಪಾಸಿನಲ್ಲಿ ಸ್ವಂತ ಕಟ್ಟಡ ಹೊಂದಲು ಅತಿರಥ ಶ್ರಮ ವಹಿಸುತ್ತೇನೆ. ಸುಸ್ತಿ ಸಾಲಗಳನ್ನು ವಸೂಲಾತಿ ಮಾಡಿ ಸಂಘವನ್ನು ನಷ್ಟದಿಂದ ಲಾಭಕ್ಕೆ ಕೊಂಡೊಯ್ದು ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ನಷ್ಟವಾಗಲು ಬಿಡುವುದಿಲ್ಲ ಎಂಬ ಸಂಕಲ್ಪದಿಂದ ಕಾರ್ಯನಿರ್ವಹಿಸುತ್ತೇನೆ. ಇದು ನಮ್ಮ ಆಡಳಿತ ಮಂಡಳಿಯ ಮೂಲ ಧ್ಯೇಯವು ಎಂದು ಭಾಷೆ ನೀಡುತ್ತೇನೆ. ನಷ್ಟವೆಂಬ ಪದವನ್ನು ನಮ್ಮ ಸಂಘದ ವರದಿಯಲ್ಲಿ ತೊಡೆದು ಹಾಕುವ ಕೆಲಸಕ್ಕೆ ನಾನು ಕೈ ಜೋಡಿಸ್ತೇನೆ, ಅದರಿಂದ ನಡೆಯುತ್ತೇನೆ. ಸದಸ್ಯರು ಸುಸ್ತಿದಾರರಾಗದೆ ಸಂಘದ ಅಭಿವೃದ್ಧಿಗೆ ಕೈ ಜೋಡಿಸಬೇಕೆಂದು ಮನವಿ ಮಾಡುತ್ತೇನೆ. ಯಾವುದೇ ರೀತಿಯ ಕಾನೂನು ವ್ಯವಹಾರಕ್ಕೆ ಅವಕಾಶ ಮಾಡಿಕೊಡದೆ ಸಕಾಲಕ್ಕೆ ಮರುಪಾವತಿ ಮಾಡಬೇಕೆಂದು ಮನವಿ ಕೂಡ ಮಾಡುತ್ತೇನೆ. ಸದಸ್ಯರು ಒಳಗೊಂಡಂತೆ ಸಮಿತಿ ರಚಿಸಿ ಅಭಿವೃದ್ಧಿಗೆ ಪೂರಕವಾದ ಎಲ್ಲ ವಿಷಯಗಳನ್ನು ಜಾರಿಗೆ ತರುವ ಹಂತಕ್ಕೆ ನಾವು ಆಡಳಿತ ಮಂಡಳಿ ಮಾಡುತ್ತದೆ. ನೂತನ ಆಡಳಿತ ಮಂಡಳಿಯ ಬಂದ ನಂತರ ಕಳೆದ 6 ತಿಂಗಳಿಂದ ಸಾಲ ವಸೂಲಾತಿ ಸಮಿತಿಯ ಸಹಾಯದೊಂದಿಗೆ 10ರಿಂದ 15 ವರ್ಷಗಳ ಹಳೆಯ ಸುಸ್ತಿದಾರರನ್ನು ಸಂಪರ್ಕಿಸಿ ಮರುಪಾವತಿ ಮಾಡಿಸಿ ಸುಮಾರು 10ರಿಂದ 20 ಲಕ್ಷ ವಸೂಲಾತಿ ಮಾಡಲಾಗಿದೆ. ಇದಕ್ಕೆ ಶ್ರಮಿಸಿದ ಎಲ್ಲ ನಿರ್ದೇಶಕರು ಹಾಗೂ ಸಿಬ್ಬಂದಿಗಳು, ಮುಖ್ಯವಾಗಿ ನನಗೆ ಬೆನ್ನೆಲುಬಾಗಿ ನಿಂತಿದ್ದ ಶ್ರೀ TK Umesh ರವರಿಗೆ ಧನ್ಯವಾದ ತಿಳಿಸುತ್ತೇನೆ. ಮುಂದಿನ ದಿನಗಳಲ್ಲಿ ದೈನಂದಿನ ಸಾಲ ಯೋಜನೆ ಮಾಡುವ ಉದ್ದೇಶವಿದ್ದು ಹಾಗೂ ಈಗಾಗಲೇ ಇರುವ ಅಲ್ಪಾವಧಿ ಸಾಲವನ್ನು 1 ಲಕ್ಷದಿಂದ 1.5 ಲಕ್ಷಕ್ಕೆ ಏರಿಸಲಾಗುವುದು. ಇದನ್ನು ಶೀಘ್ರವಾಗಿ ಜಾರಿ ತರಲಾಗುವುದು. ಈಗಾಗಲೇ ನೂತನ ಆಡಳಿತ ಮಂಡಳಿ ಬಂದ ನಂತರ ಠೇವಣಿಗಳಲ್ಲಿ ಸಂಗ್ರಹಿಸಿದ್ದು, ಇದನ್ನು ಇನ್ನೂ 5 ಕೋಟಿಗೆ ಕೊಂಡೊಯ್ಯುವ ರೀತಿಯಲ್ಲಿ ಕೆಲಸ ನಿರ್ವಹಿಸಿ ಆ ಒಂದು 5 ಕೋಟಿಯ ಮೊಬಗಲನ್ನು ಸಂಗ್ರಹಿಸುವ ಶಕ್ತಿ ದೇವರು ಕೊಡಲಿ ಎಂದು ಪ್ರಾರ್ಥಿಸುತ್ತೇನೆ. ಎಲ್ಲ ಸದಸ್ಯರು ಪಿಗ್ಮಿ, RD ಇತರ ಠೇವಣಿಗಳನ್ನು, ಸಾಲಗಳನ್ನು ಉಪಯೋಗಿಸಿ ಅಭಿವೃದ್ಧಿಗೆ ಕೈ ಜೋಡಿಸಬೇಕು ಎಂದು ಕೂಡ ಕೋರುತ್ತೇನೆ. ಮುಂದಿನ ವರ್ಷದಲ್ಲಿ ಎಲ್ಲ ಸದಸ್ಯರಿಗೆ ಲಾಭಾಂಶ ನೀಡುವ ವಿಶ್ವಾಸವಿದ್ದು, ಇದರ ನಿಟ್ಟಿನಲ್ಲಿ ನಿತ್ಯ ಶ್ರಮ ವಹಿಸುತ್ತೇನೆ. ಈಗಾಗಲೇ ಕೆಲ ಹಿರಿಯ ಸದಸ್ಯರು ರಜತ ಮಹೋತ್ಸವದ ಆಚರಣೆ ಬಗ್ಗೆ ಮತ್ತು ಪ್ರಸ್ತುತ ಪುಸ್ತಕ ಸ್ಮರಣಿಕೆಯನ್ನು ಬಿಡುಗಡೆ ಮಾಡಬೇಕೆಂದು ಸಲಹೆ ನೀಡಿದ್ದು, ಇದನ್ನು ಖಂಡಿತವಾಗಿಯೂ ಜಾರಿ ಮಾಡಲಾಗುವುದು. ಸಂಘದ ಸ್ಥಿತಿಯನ್ನು ನೋಡಿ ನಮ್ಮ ಆಡಳಿತ ಮಂಡಳಿಯು ಸಭಾಭತ್ಯೆಯನ್ನು ಸಹ ಪಡೆಯದೆ ಸಂಘವನ್ನು ಲಾಭದೆಡೆಗೆ ಕೊಂಡೊಯ್ಯಲು ನಾವೆಲ್ಲ ಒಂದಾಗಿ ಹೋಗುವುದಾಗಿ ತಿಳಿಸಲು ಹರ್ಷಿಸುತ್ತೇನೆ ಹಾಗೂ ಎಲ್ಲ ನಿರ್ದೇಶಕರಿಗೆ ಧನ್ಯವಾದ ಕೋರುತ್ತೇನೆ. ಈಗಾಗಲೇ ಹಿರಿಯ ನಾಗರಿಕರಿಗೆ ನೀಡುತ್ತಿರುವ ಸೌಲಭ್ಯವನ್ನು ವಿಧವೆಯರು ಮತ್ತು ಅಂಗವಿಕಲ ಸದಸ್ಯರಿಗೆ ನೀಡಲು ಆಲೋಚನೆ ಇದ್ದು, ಇದನ್ನು ಶೀಘ್ರವಾಗಿ ಜಾರಿಗೆ ತರುತ್ತೇನೆ.
ಸದಸ್ಯರಿಗೆ ಕಚೇರಿಯಲ್ಲಿ ಯಾವುದೇ ರೀತಿಯ ತೊಂದರೆಯಾಗದಂತೆ ನೋಡಿಕೊಳ್ಳಲು ಈಗಾಗಲೇ ಸಿಬ್ಬಂದಿಗಳಿಗೆ ಸೂಚಿಸಿದ್ದು, ಯಾವುದಾದರೂ ತಪ್ಪುಗಳಿದ್ದರೆ ಮುಂದಿನ ದಿನಗಳಲ್ಲಿ ಸರಿಪಡಿಸಲಾಗುವುದು. ಈಗಾಗಲೇ ಸಂಘವನ್ನು ಕಂಪ್ಯೂಟರೀಕರಣ ಮಾಡಬೇಕೆಂದು ತೀರ್ಮಾನಿಸಿದ್ದು, ಈ ನಿಟ್ಟಿನಲ್ಲಿ ನೂತನ ಆಡಳಿತ ಮಂಡಳಿ ಡಾಟಾ ಎಂಟ್ರಿ ಪ್ರಕ್ರಿಯೆ ಮುಗಿಸಿದ್ದು, ಮುಂದಿನ 3 ತಿಂಗಳ ಒಳಗಾಗಿ ಕಂಪ್ಯೂಟರೀಕರಣಗೊಳಿಸಲಾಗುತ್ತದೆ. ಕೆಲ ಸದಸ್ಯರು ವಿದ್ಯಾರ್ಥಿ ಪ್ರತಿಭಾ ಪುರಸ್ಕಾರ ಮತ್ತು ಹಿರಿಯ ನಾಗರಿಕರ ಸನ್ಮಾನದ ಬಗ್ಗೆ ಪ್ರಸ್ತಾಪಿಸಿದ್ದು, ರಜತ ಮಹೋತ್ಸವದ ಆಚರಣೆ ಮಾಡುವ ದಿನದಂದು ಈ ಕಾರ್ಯಕ್ರಮವನ್ನು ಸೇರಿಸಿಕೊಳ್ಳಲಾಗುತ್ತದೆ. ಸಂಘದ ಯಾವುದೇ ಸದಸ್ಯರು ಬಂದು ಸಲಹೆ ಸೂಚನೆಗಳನ್ನು ನೀಡಿದರೆ ಅದನ್ನು ಕಾನೂನು ರೀತಿ ಪರಿಶೀಲಿಸಿ ಪರಿಗಣಿಸಲಾಗುವುದು ಹಾಗೂ ಜಾರಿಗೆ ತರಲಾಗುವುದು. ಇದಕ್ಕೆ ಸಂಘದ ಕಚೇರಿಯಲ್ಲಿ ಸಲಹಾ ಪೆಟ್ಟಿಗೆ ನೀಡಿದ್ದು, ದಯವಿಟ್ಟು ಅದನ್ನು ಉಪಯೋಗಿಸಬೇಕಾಗಿ ಕೋರುತ್ತೇನೆ. ಒಟ್ಟಿನಲ್ಲಿ ನನ್ನ ಹಾಗೂ ಆಡಳಿತ ಮಂಡಳಿಯ ಜೊತೆಗೆ ನಮ್ಮ ಸಿಬ್ಬಂದಿಗಳ ಸಹಕಾರದೊಂದಿಗೆ ಸಂಘವನ್ನು ಅಭಿವೃದ್ಧಿಪಡಿಸಿ ಒಂದು ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯುವ ಆಶಯದೊಂದಿಗೆ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಸರ್ವೇ ಜನಾಃ ಸುಖಿನೋ ಭವಂತು.
ಏನು ಸಭೆ ಇತ್ತು ಇವತ್ತು?
ಸರ್, ಇವತ್ತು ನಮ್ಮ ಕೇಶವಪತ್ತಿನಸಹಕಾರ ಸಂಘದ 28ನೇ ಸರ್ವ ಸದಸ್ಯರ ಸಭೆಯನ್ನು ನಾದಬ್ರಹ್ಮ ಸಂಗೀತ ಸಭಾದಲ್ಲಿ ನಡೆಸಿದ್ದೀವಿ ಸರ್. ಯಶಸ್ವಿಯಾಗಿ ನಡೆದಿದೆ. ಸದಸ್ಯರು ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ ಸರ್.
ಏನೇನು ಸಭೆಯಲ್ಲಿ ಏನೇನು ನಿರ್ಣಯ ಆಯಿತು ಸರ್?
ಕೆಲವು ಎಲ್ಲ ಸದಸ್ಯರ ಸಲಹೆ ಸೂಚನೆಗಳನ್ನ ತಗೊಂಡು ಎರಡು ಮೂರು ವಿಚಾರಗಳಲ್ಲಿ GST ಆಗಿರ್ಬೋದು ಹಾಗೂ ಇತರ ಅಭಿವೃದ್ಧಿಯ ವಿಚಾರವಾಗಿ ಕೆಲ ನಿರ್ಣಯಗಳನ್ನ ಮಹಾಸಭೆಯಲ್ಲೇ ನಾವು ತಗೊಂಡಿರೋದು ಇದೇ ಮೊದಲಾಗಿದೆ. ಮುಂದಿನ ದಿನಗಳಲ್ಲಿ ಇದನ್ನು ಜಾರಿ ತಂದು ಎಲ್ಲ ಸದಸ್ಯರಿಗೂ ಅನುಕೂಲವಾಗುವಂಥ ರೀತಿ ಮಾಡ್ತೀವಿ ಸರ್.
ಈಗ ತಾವು ನೂತನವಾಗಿ ಅಧ್ಯಕ್ಷರಾಗಿದ್ದೀರಾ, ತಮ್ಮ ಮುಂದೆ ಸವಾಲು ಏನೇನು ಸವಾಲಿದೆ, ಆ ಸವಾಲನ್ನು ಯಾವ ರೀತಿ ಸ್ವೀಕರಿಸ್ತೀರಾ ಸರ್?
ಸರ್, ಈಗಾಗಲೇ ನಾನು ಹೇಳ್ದಂಗೆ ನನ್ನ ಭಾಷಣದಲ್ಲಿ ನಮ್ಮ ಸಂಘವು ಇವತ್ತು ನಷ್ಟದಲ್ಲಿದೆ. ಆ ನಷ್ಟವನ್ನು ತೊಡೆದು ಹಾಕುವಂಥ ಕೆಲಸ ಮಾಡ್ತೀನಿ. ಮುಂದಿನ ವರ್ಷ, ಮುಂದಿನ ವಾರ್ಷಿಕ ಸಭೆಗೆ ಎಲ್ಲ ಸದಸ್ಯರಿಗೂ ಲಾಭಾಂಶ ನೀಡ್ತೀವಿ. ಎಲ್ಲ ಬೆಳ್ಳಿ ಹಬ್ಬ ಆಚರಣೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರನ್ನು ಒಗ್ಗೂಡಿ ನಾವು ಕಾರ್ಯನಿರ್ವಹಿಸಿ ಅಭಿವೃದ್ಧಿ ಪಡೋದೇ ನಮ್ಮ ಮುಂದೆ.